ನಿನ್ನೆ ಒಬ್ಳು ಸಿಕ್ಕಿದ್ಲು ಅಷ್ಟೇ ಸರ್. ಒಂಬತ್ತು ಜನ ಹೋಗಿದ್ದಾರೆ, ಮಗು ಅದೇ ಒಬ್ಳೆ ಒಬ್ಳು ಮಾತ್ರ ಸಿಕ್ಕಿದ್ದಾಳೆ ಸರ್.
ಡೆಡ್ ಬಾಡಿ ಕಾಯ್ತಾ ಇದ್ದೀನಿ.
ಈಗ ಮನು ಈಗ
ಇಲ್ಲಿ ಇವಾಗ ಐಡೆಂಟಿಫಿಕೇಶನ್ಗೆ ಡೆಡ್ ಬಾಡಿ ಬರ್ತಿದೆ, ಐಡೆಂಟಿಫೈ ಮಾಡೋಕ್ಕೂ ಆಗ್ತಿಲ್ಲ, ಆ ಥರ ಆಗೋಗ್ಬಿಟ್ಟಿದೆ ಸರ್.
ನಾವೊಬ್ಬಳೇ.
ನಾನು ಒಬ್ಬ ಮಿನಿಸ್ಟ್ರು, ಇಬ್ಬರು ಅಧಿಕಾರಿಗಳನ್ನ ಕಳಿಸಿದ್ದೀನಿ ಅಲ್ಲಿಗೆ.
ಹ್ಞೂ ಸರ್.
ಮಿನಿಸ್ಟರ್ ಸಿಕ್ಕಿಲ್ಲ ಅಲ್ಲ ನೀವು?
ಪರಿಹಾರ ಪರಿಹಾರ.
ಸರ್, ಅದೇ ಏನಾದ್ರು ಪರಿಹಾರ ಮಾಡಿಕೊಡಿ ನಮಗೆ ಅಂತ. ಏನಿಲ್ಲ ಸರ್, ಅದೇ ಏನಂದರೆ ಏನೂ ಇಲ್ಲ ಸರ್, ಮನೆ ಇಲ್ಲ, ಏನಿಲ್ಲ, ಜಾಗನೂ ಇಲ್ಲ, ಏನೂ ಇಲ್ಲ ನಮಗೆ, ಹೋಗಿ ಉಳ್ಕೊಳ್ಳೋಕ್ಕೂ ಏನೂ ಇಲ್ಲ ಸರ್.
ಮಕ್ಕಳೆಲ್ಲ ಹೊಂಟೋರು, ಮಕ್ಕಳೆಲ್ಲ ಹೊಂಟೋರು, ಇನ್ಯಾರು ಮಾಡೋದು?
ಅದಕ್ಕೆ
ಮಾಡೋಣ, ಸಹಾಯ ಮಾಡೋಣ.
ಆಯಿತು ಸರ್, ದೊಡ್ಡ ಮನ್ಸು ಮಾಡಿ ಮಾಡಿ ಸರ್ ಸ್ವಲ್ಪ.
ಆಗ ಎಪ್ಪತ್ತು ವರ್ಷ ಆಯಿತು.
ಕಟ್ ಮಾಡು, ಕಟ್ ಮಾಡು.